20, 21, 21, 22ರಲ್ಲಿ ಟೆಂಡರ್ ಕರೆದಿದ್ದರು DBT ಅಂತ. ಅದರಲ್ಲಿ ನಮಗೆ 24 ತಿಂಗಳು ಅವಕಾಶ ಕೊಟ್ಟು ಇತ್ತು. ಟೆಂಡರ್ ಡಾಕ್ಯುಮೆಂಟಲ್ಲಿ 24 ತಿಂಗಳು ಅವಕಾಶ ಇತ್ತು. ಅದರಲ್ಲಿ 24 ತಿಂಗಳಿಗೂ FSD ಕಟ್ಟಿಸ್ಕೊಂಡ್ರು. ಅಗ್ರಿಮೆಂಟು 12 ತಿಂಗಳು ಮಾಡಿಕೊಂಡ್ರು. ಮುಂದಕ್ಕೆ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದರು ಅವ್ರು. ಮುಂದಕ್ಕೆ ವಿಸ್ತರಣೆ ಮಾಡ್ತೀವಿ ಅಂತ 12 ತಿಂಗಳು ನಮ್ಮ ಅಗ್ರಿಮೆಂಟ್ ಪೀರಿಯಡಲ್ಲಿ, ಅಗ್ರಿಮೆಂಟು ಮಾರ್ಚಲ್ಲಿ ಅಗ್ರಿಮೆಂಟ್ ಆಯಿತು. ಏಪ್ರಿಲಲ್ಲಿ ಈ MLA ಇದು ನೀತಿ ಸಂಹಿತೆ ಜಾರಿ ಆಯಿತು, MLA ಎಲೆಕ್ಷನ್ದು 2 ತಿಂಗಳು. ತದನಂತರ 3 ತಿಂಗಳು ಹೊಸ ಸರ್ಕಾರ ಬಂದು ಯಾವುದೇ ಕಾಮಗಾರಿಯನ್ನು ನಿರ್ವಹಿಸಬಾರ್ದು ಅಂತ ತಡೆ ಹಿಡಿಯಿತು. ಅಲ್ಲಿ ಜೂನ್ವರೆಗೂ ತಡೆ ಹಿಡಿದಿದೆ. ಜೂನ್ ಆದ ನಂತರ ಇಲ್ಲಿ ಆನ್ಲೈನ್, ಮೊದಲು ಆಫ್ಲೈನ್ ಇತ್ತು. ಆಫ್ಲೈನ್ ಇದ್ದಾಗ ಆನ್ಲೈನ್ ಮಾಡಿದ್ರು ಹೊಸದಾಗಿ. ಈಗ ಆನ್ಲೈನ್ ಪ್ರಾಬ್ಲಮ್ ಆಗಿದೆ. ಆನ್ಲೈನು 2 ತಿಂಗಳು ಪ್ರಾಬ್ಲಮ್ ಇತ್ತು. ಇವರು ನಮಗೆ ಕೇವಲ 12 ತಿಂಗಳಲ್ಲಿ 4 ತಿಂಗಳು ಮಾತ್ರ ಕಾಲಾವಕಾಶ ಕೊಟ್ಟರು ಕೆಲಸ ಮಾಡೋಕ್ಕೆ. ಅದರಲ್ಲಿ ಟೋಟಲ್ಲು 15,000 ಬೋರ್ವೆಲ್ ಇತ್ತು. 15,000 ಬೋರ್ವೆಲಲ್ಲಿ 6,500 4 ತಿಂಗಳಲ್ಲಿ ಕಾಮಗಾರಿ ಮುಗಿದಿದೆ. ಇನ್ನು 10,000 ಅಂದರೆ 15ರಲ್ಲಿ 9,000 ಬೋರ್ವೆಲ್ ಉಳಿಕೆ ಆಗಿದೆ. ಇವರು ಏಕಾಏಕಿ ಫೆಬ್ರವರಿನಲ್ಲಿ ಆ್ಯಪ್ ಬಂದ್ ಮಾಡಿಬಿಟ್ರು. ಆ್ಯಪ್ ಬಂದ್ ಮಾಡಿ ಇದನ್ನು ಕ್ಲಬ್ ಮಾಡಿ ಮುಂದಕ್ಕೆ ಟೆಂಡರ್ಗೆ ಹೋಗೋಣ ಅಂತ ಆ್ಯಪ್ ಬಂದ್ ಮಾಡಿಬಿಟ್ಟು ಟೆಂಡರ್ಗೆ ಹೋದರು. ಅದರಲ್ಲಿ 23-24 ಟೆಂಡರ್ ಕರೆದು ಇವನ್ನು ಕ್ಲಬ್ ಮಾಡಿ ಟೆಂಡರ್ ಕರೆದು.
ಸಿದ್ದರಾಮಯ್ಯವರು ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಇವರು DK Shivakumar support ಮಾಡಿದ್ದಾರೆ, ಪ್ರಿಯಾಂಕ್ ಖರ್ಗೆಯವರು ಸಪೋರ್ಟ್ ಮಾಡಿದ್ದಾರೆ. BJP ಸರ್ಕಾರ ಇರ್ತಕ್ಕಂಥ AN Narayanaswamy ಅವರು ಸದನ ಸಮಿತಿ ಅಧ್ಯಕ್ಷರಾಗಿದ್ದರು, ಅವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೆಲ್ಲ ಹಾಗೆ ಆ ಹಗರಣ ಮಾಡ್ತಕ್ಕಂಥವರಿಗೆ ಮತ್ತೆ ನೀವು ಕೊಟ್ಟಿದ್ದೀರಿ ಅಂದರೆ ಇದು ಎಷ್ಟು ಸರಿ ಇದು? ಆದ್ದರಿಂದ ಇದು ಖಂಡನೀಯ. ಇದು ದಯವಿಟ್ಟು ಎಲ್ಲ ಪತ್ರಕರ್ತರು ಅವರ ಯಾರ್ಯಾರು ಏನೇನು ಮಾಡಿದರು, CID ಕೋರ್ಟಲ್ಲೆಲ್ಲ ತನಿಖೆ ನಡೀತಾ ಇದೆ, ಅವ್ರದ್ದು ಇನ್ನೂ ಕೇಸ್ ನಡೀತಾನೇ ಇದೆ. ಅಂಥವರಲ್ಲಿ ನೀವು ಕೆಲಸ ಕೊಟ್ಟಿರೋದು ಇದು ಎಷ್ಟು ಸರಿ ಎಂದು ನಾನು ಖಂಡಿಸ್ತೀನಿ. ದಯವಿಟ್ಟು ಇದು ಸರ್ಕಾರ ಗಮನಕ್ಕೆ, CM ಗಮನಕ್ಕೆ ತರಬೇಕೆಂದು ಎಲ್ಲ ಪತ್ರಕರ್ತರು ಇದನ್ನು ಸ್ವಲ್ಪ ಅವರಿಗೆ ತಿಳಿಸಬೇಕಾಗಿ ನಮ್ಮ ಕಡುಬಡವರಿಗೆ, ಆ ರೈತರಿಗಂತೂ ಈ ಅವ್ರು ಹಾಕಿರೋ ರೇಟ್ಗಳು ನೋಡಿದರೆ ಪಂಪು ಮೋಟ್ರು ಅವ್ರಿಗೆ ಸಿಕ್ಕುವುದೇ ಇಲ್ಲ, ಕೇಬಲ್ಲು ಸಿಕ್ಕುವುದಿಲ್ಲ, ಪೈಪು ಸಿಕ್ಕಲ್ಲ, ಮೋಟ್ರು ಸಿಕ್ಕಲ್ಲ, ಎಲ್ಲ ದುಡ್ಡು ಡ್ರಿಲ್ಲಿಂಗ್ ಮಾಡ್ಕೊಂಡು ಹೋಗೋಕೆ ದುಡ್ಡು ಸಿಕ್ಕತ್ತೆ. ಅಲ್ಲಿ ರೈತರು ಏನಾಗಬೇಕು? ರೈತರು ಒಂದು ಕಡೆ ನಾವು ನೋಡಬೇಕಾಗಿದೆ. ನಮ್ದೆಲ್ಲ ಕಮ್ಮಿ ರೇಟ್ ಇತ್ತು, ಅವರೆಲ್ಲ ರೇಟ್ ಜಾಸ್ತಿ ಹಾಕಿದ್ದಾರೆ. ಪೈಪು ಬರಲ್ಲ, ಮೋಟ್ರು ಬರಲ್ಲ, ಕೇಬಲ್ ವೈರು ಬರಲ್ಲ. ಇದು ಮಾಡಿದ್ ಸರಿನಾ?
ಈ ಥರ ಸುಮಾರು ಹಗರಣಗಳು ನಡೀತಾ ಇದೆ. ಇನ್ನು ಇವಾಗ ಏನು ಬೇರೆ ಇಲಾಖೆಗೆಲ್ಲ ಆಗಿದೆ, ಇದು ಇನ್ನೂ ದೊಡ್ಡದಾಗಿ ಆಗತ್ತೆ. ಇದು ದಯವಿಟ್ಟು ಇದನ್ನು ಇವಾಗಲೇ ಸರಿ ಮಾಡಿಕೊಟ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ, ನಮ್ಮ ಕರ್ನಾಟಕ ರಾಜ್ಯಕ್ಕೂ ಒಳ್ಳೆಯದಾಗತ್ತೆ. ಇದು ಒಂದು ಎಲ್ಲರಿಗೂ ತಿಳಿಸ್ಬೇಕಾಗಿ ತಮ್ಮಲ್ಲಿ ಈ ಪತ್ರಕರ್ತರು ಬಂದಿದ್ದಕ್ಕಂಥ ನಮ್ಮ ಸ್ನೇಹಿತರಿಗೂ ನಮ್ಮ ಅಭಿಮಾನಿಗಳಿಗೂ ನಾವು ಪ್ರೀತಿಯಿಂದ ಇದನ್ನು ನಿಮ್ಗೆಲ್ಲರಿಗೂ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತೀನಿ. ದಯವಿಟ್ಟು ಈ ರೈತರಿಗೆ ಅನುಕೂಲ ಮಾಡಬೇಕಂದ್ರೆ ಇದು ಈ ಕ್ಯಾನ್ಸಲ್ ಮಾಡಬೇಕು, ಈ ಟೆಂಡರೇ ಕ್ಯಾನ್ಸಲ್ ಮಾಡಬೇಕು. ರೈತರಿಗೂ ಅನುಕೂಲ ಆಗಬೇಕು. ಫಸ್ಟು ಅವ್ರ ಮೋಟ್ರು, ಪೈಪು, ಕರೆಂಟು, ಬೋರ್ವೆಲ್ಲು ಎಲ್ಲ ಸಿಗಬೇಕು. ಆಮೇಲೆ ಡ್ರಿಲ್ಲಿಂಗ್ ನಮ್ಮದು ಅದೇ ರೇಟಲ್ಲಿ ಇರ್ತಿತ್ತು. ನಮ್ಮದು ಡ್ರಿಲ್ಲಿಂಗ್ ಅಮೌಂಟು ಸ್ಮಾಲ್ ರೇಟಲ್ಲಿ ಹಾಕಿದ್ದೆವು, ಅದು ನಮಗೂ ಸಿಗ್ತಾ ಇತ್ತು, ಅವ್ರ ರೈತರಿಗೂ ಸಿಗ್ತಾ ಇತ್ತು. ಈಗ ಮಾಡಿರೋದ್ರಲ್ಲಿ ಆ ಟೆರ್ಕಿನಲ್ಲಿ ಹಾಕಿದಾಗ ಕೂಡ ಯಾರಿಗೂ ಏನೂ ಸಿಕ್ಕಿಲ್ಲ. ಪಾಪ ಬೋರ್ವೆಲ್ ಮಾಡಿ ಡ್ರಿಲ್ಲಿಂಗ್ ಮಾಡಿಸ್ಕೊಂಡು ದುಡ್ಡೆಲ್ಲ ಬಾಚ್ಕೊಂಡು ಹೋದರು, ಬಟ್ ಇವ್ರಿಗೆ ಏನು ಸಿಕ್ಕಿಲ್ಲ. ಬೇಕಾದ್ರೆ ನೀವು ಅವ್ರು ತನಿಖೆ ಮಾಡ್ಬೋದು. ಈ ಥರ ಮತ್ತೆ ಅದನ್ನು ಮುಂದುವರಿಸ್ಕೊಡುವಾಗ ಬಂದಿದ್ದಾರೆ ಈಗ.
ಅಭಿವೃದ್ಧಿ ನಿಗಮದಲ್ಲಿ ಟೆಂಡರ್ ಆಗಿದ್ದು 19, 20, 21, 22ನೇ ಸಾಲಿನಾಗಿತ್ತು. ಅದರಲ್ಲಿ ಸುಮಾರು 56 ಜನ ನಾವು ಗುತ್ತಿಗೆದಾರರು ಕೆಲಸ ಮಾಡುತ್ತಿದ್ವಿ. ಅದನ್ನು ಮತ್ತೆ ಅರ್ಧಂಬರ್ಧ ಸರ್ಕಾರದಲ್ಲಿ ಕಾರ್ಯ ಮಾಡಕ್ಕೆ ಯಾವುದೂ ಕೆಲಸ ಮಾಡಬಾರ್ದು ಅಂತ ಆದೇಶ ಬಂದು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದಾಗಿಂದ ಎಲ್ಲ ಕೆಲಸ ಮಾಡೋಕ್ಕೆ ಯಾವುದೂ ಅನುಕೂಲ ಮಾಡಿಕೊಟ್ಟಿಲ್ಲ, ಎಲ್ಲ ಅಧಿಕಾರಿಗಳು ತೊಂದರೆ ಕೊಟ್ಟಿರ್ತಾರೆ. ತದನಂತರ ಮತ್ತೆ ಹಿಂದಿನ 2 ವರ್ಷ ನಮಗೆ 2 ವರ್ಷ ಅಗ್ರಿಮೆಂಟ್ ಆಗಿತ್ತು.
2 ತಿಂಗಳು ಮೋಟ್ರು, ಪಂಪು, ಪೈಪು ಎಲ್ಲ ಒಬ್ಬರೇ ಹಾಕೋರು ಒದ್ದಾಡ್ತಾರೆ.
FST 2 ವರ್ಷ ಕಟ್ಸ್ಕೊಂಡಿದ್ರು. ಎಲ್ಲ ನಮ್ಮ ಟೆಂಡರ್ ಕಂಡೀಷನಲ್ಲಿ 2 ವರ್ಷ ಇತ್ತು.
ಅವಾಗ ಬಂದಿದ್ದು ಪ್ರೋಟೋಕಾಲ್ನಲ್ಲಿ ನಮಗೆ ಹೆಚ್ಚು ಲಾಸ್ ಆಗುತ್ತೆ.
ಅದನ್ನೆಲ್ಲ ಬಿಟ್ಟು ನಮ್ಗೆ ಸುಮಾರು ಒಂದು 4, 5, 6 ತಿಂಗಳು ಮಾತ್ರ ಕೆಲಸ ಮಾಡೋಕ್ಕೆ ಕಾಲಾವಕಾಶ ಕೊಟ್ಟಿದ್ದು, ಉಳಿದ ಅವಕಾಶ ಕೊಟ್ಟಿರೋದಿಲ್ಲ.
ಯಾರಿಗೆ? ಯಾವುದು ಸರ್ಕಾರದ ಸವಲತ್ತಿಲ್ಲ. KWS ಇವರು ಕಮಿಷನ್ ಕೊಟ್ಟು ತನಿಖೆ ಮಾಡಿದ್ರು.
ಮತ್ತೆ 2 ವರ್ಷದಲ್ಲಿ ನಮ್ಗೆ ಇನ್ನೂ ಒಂದು ವರ್ಷ, 1.5 ವರ್ಷ ಅವಕಾಶ ಇದ್ದರೂ ಕೂಡ ಅದನ್ನೆಲ್ಲ ಇದು ಮಾಡಿ ಓವರ್ಟೇಕ್ ಮಾಡಿ ಮತ್ತೆ ಈಗ ಹೊಸ ಗುತ್ತಿಗೆದಾರರಿಗೆ ಟೆಂಡರ್ ಕರೆದು ಹೆಚ್ಚಿಗೆ ಟರ್ನ್ ಓವರ್ ಮಾಡಿ ಹೆಚ್ಚೆಚ್ಚಿಗೆ ಮಾಡಿ ಯಾರು ಸಣ್ಣ ಸಣ್ಣ ಗುತ್ತಿಗೆದಾರರು ಯಾರು ಬರಬಾರ್ದು ಅಂತ ಈಗಾಗಲೇ ಟೆಂಡರ್ ಮಾಡಿದ್ದಾರೆ.
ಆ ತನಿಖೆಯಲ್ಲಿ ಕೋರ್ಟಲ್ಲಿ CBI ಕೋರ್ಟಲ್ಲಿ AEO ಅವರು 1 ತಿಂಗಳು 40 ಕೋಟಿ ಮಾಡಿದ್ದಾರೆ. 40 ಕೋಟಿ ಇವಾಗ 9 ಜನ ತಗೊಂಡು ಅವರು ಎಲೆಕ್ಷನ್ ಮಾಡಿ ಆಮೇಲೆ ಇವರು ಚಾನ್ಸ್ ಇತ್ತು. ಆಮೇಲೆ 2025 ಅವರು ಇದು ಮಾಡಿದ್ರು.
ಅದರಲ್ಲಿ ಸುಮಾರು 32 ಜಿಲ್ಲೆಗಳಿಗೆ ಸೇರಿ ಒಟ್ಟು 26 ಜನ ಇದ್ದಾರೆ.
ಆಮೇಲೆ ತನಿಖೆ ಮಾಡಿದ್ದು ನಾವು ರವಿರಮಣ ಸಾಹೇಬರಲ್ಲಿ ಮಾಡಿದ್ದು. ಇದರಲ್ಲಿ ಏನಾಗುತ್ತೆ, ವಾಟರ್
ನಾವು ಹಿಂದೆ 56 ಜನ ಇದ್ವಿ.
ಈ ಮಿನಿಸ್ಟ್ರಿನ.
ಈಗ ಇದು 56 ಜನ ಮಾಡದೇ ಇರೋ ಕೆಲಸ 26 ಜನ ಮಾಡೋಕ್ಕೆ ಸಾಧ್ಯವಾ? ಆದರೂ ಈ 26 ಜನರಲ್ಲಿ ಹಿಂದೆ BJP ಸರ್ಕಾರದಲ್ಲಿ COD ತನಿಖೆಗೆ ಕೊಟ್ಟು ದಾಖಲಾತಿ ಎಲ್ಲ ಹಾಕಿ ಹಗರಣ ನಡೀತಾ ಇದೆ. ಅಂಥ ಗುತ್ತಿಗೆದಾರರೇ ಇಲ್ಲಿ ಮತ್ತೆ 26, 18 ಜನ, ಸುಮಾರು 18 ಜನ ಅದೇ ಗುತ್ತಿಗೆದಾರರಿದ್ದಾರೆ. ಇನ್ನು ಅವ್ರ ಬಗ್ಗೆ ಯಾವುದೇ COD ತನಿಖೆಯಿಂದ ಯಾವುದೂ ಇದಾಗಿಲ್ಲ. ಈಗಾಗಲೇ ಒಬ್ಬ ಗುತ್ತಿಗೆದಾರ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದಾರೆ, ಅವರು ಟೆಂಡರ್ ಹಾಕಿದ್ದಾರೆ, ಅವ್ರನ್ನೂ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಮಾಡಿ ನಮ್ಗೆ 56 ಜನಕ್ಕೆ ಅನ್ಯಾಯ ಮಾಡಿ ಓನ್ಲಿ 26 ಜನಕ್ಕೆ ಮಾತ್ರ ಮಾಡೋಕ್ಕೆ ಎಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ 32 ಜಿಲ್ಲೆಯಲ್ಲಿ 26 ಜಿಲ್ಲೆಯಲ್ಲಿ ಸಿಂಗಲ್ ಬಿಡ್ಡು, ಯಾವುದೇ KW ಬೋರಲ್ಲಿ ಸಿಂಗಲ್ ಬಿಡ್ ಅಕ್ಸೆಪ್ಟ್ ಮಾಡೋಕ್ಕಿಲ್ಲ. ಎಲ್ಲ ಅಕ್ಸೆಪ್ಟ್ ಮಾಡಿ ಇದು ಟೆಕ್ನಿಕಲ್ ಓಪನ್ ಮಾಡಿ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಉಳಿದ 8ರಲ್ಲಿ ಮಾತ್ರ ಡಬಲ್ ಆಗಿದೆ. ಮೂರು ಜಿಲ್ಲೆಯಲ್ಲಿ ಮಾತ್ರ ತ್ರಿಬಲ್ ಆಗಿದೆ. ಎಲ್ಲ ದಾಖಲಾತಿಗಳು ಪರಿಶೀಲನೆ ಮಾಡ್ತಾ ಇಲ್ಲ ಇದು.
ವಿಸ್ತರಣೆ ಮಾಡಿ ನಮ್ಮ ಟೆಂಡರ್ ಇದು 12 ಟೆಂಡರ್ ಡಾಕ್ಯುಮೆಂಟಲ್ಲಿ ನಮ್ಗೆ ಅವಕಾಶ ಇದೆ, 12 ತಿಂಗಳು ವಿಸ್ತರಣೆ ಮಾಡಿ ಅಗ್ರಿಮೆಂಟು ಅಂತ ಹೇಳಿದ್ವಿ. 12 ತಿಂಗಳು ಅವ್ರ ಅಗ್ರಿಮೆಂಟ್ ನಮ್ಗೆ ಕೊಡಲಿಲ್ಲ. ನೆಕ್ಸ್ಟ್ ವಿಸ್ತರಣೆ ಮಾಡದೆ ಟೆಂಡರ್ಗೆ ಹೋಗಿದ್ದಾರೆ. ಅದಾದ ನಂತರ ಟೆಂಡರ್ನಲ್ಲಿ ಈಗ ಇದನ್ನು ಕ್ಲಬ್ ಮಾಡಿ 20, 21, 22 ಕ್ಲಬ್ ಮಾಡಿ ಟೆಂಡರ್ ಕರೆದು ದೊಡ್ಡ ದೊಡ್ಡ ಪ್ಯಾಕೇಜ್ಗಳು ಮಾಡಿ 15 ಕೋಟಿ, 20 ಕೋಟಿ, 10 ಕೋಟಿ ಈ ಥರ ಯಾರು ಎಲಿಜಿಬಿಲಿಟಿ ಸಿಗದಂಗೆ ಟೆಂಡರ್ ಕರೆದು 10 ಮಿನಿಮಮ್ 8ರಿಂದ 10 ಜನ, 10, 15 ಜನ ಎಲಿಜಿಬಿಲಿಟಿ. ನಾವು ಆಗ್ತಿಲ್ಲ, 52 ಜನ ಇದ್ವಿ. ಯಾರಿಗೂ ಎಲಿಜಿಬಿಲಿಟಿ ಸಿಗದಂಗೆ ದೊಡ್ಡ ದೊಡ್ಡ ಪ್ಯಾಕೇಜ್ಗಳು ಮಾಡಿ ಅವ್ರ 10 ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಟೆಂಡರ್ ಆಗಿದೆ. ಟೆಂಡರ್ನಲ್ಲಿ ಟೋಟಲಿ 32 ಪ್ಯಾಕೇಜ್ ಕರೆದಿದ್ದಾರೆ. 32ರಲ್ಲಿ ವಿಸ್ತರಣೆ ಮಾಡಿ ನಮ್ಮ ಟೆಂಡರ್ ಇದು 12 ಟೆಂಡರ್ ಡಾಕ್ಯುಮೆಂಟಲ್ಲಿ ನಮ್ಗೆ ಅವಕಾಶ ಇದೆ, 12 ತಿಂಗಳು ವಿಸ್ತರಣೆ ಮಾಡಿ ಅಗ್ರಿಮೆಂಟು ಅಂತ ಹೇಳಿದ್ವಿ. 12 ತಿಂಗಳು ಅವ್ರ ಅಗ್ರಿಮೆಂಟ್ ನಮ್ಗೆ ಕೊಡಲಿಲ್ಲ. ನೆಕ್ಸ್ಟ್ ವಿಸ್ತರಣೆ ಮಾಡದೆ ಟೆಂಡರ್ಗೆ ಹೋಗಿದ್ದಾರೆ. ಅದಾದ ನಂತರ ಟೆಂಡರ್ನಲ್ಲಿ ಈಗ ಇದನ್ನು ಕ್ಲಬ್ ಮಾಡಿ 20, 21, 22 ಕ್ಲಬ್ ಮಾಡಿ ಟೆಂಡರ್ ಕರೆದು ದೊಡ್ಡ ದೊಡ್ಡ ಪ್ಯಾಕೇಜ್ಗಳು ಮಾಡಿ 15 ಕೋಟಿ, 20 ಕೋಟಿ, 10 ಕೋಟಿ ಈ ಥರ ಯಾರು ಎಲಿಜಿಬಿಲಿಟಿ ಸಿಗದಂಗೆ ಟೆಂಡರ್ ಕರೆದು 10 ಮಿನಿಮಮ್ 8ರಿಂದ 10 ಜನ, 10, 15 ಜನ ಎಲಿಜಿಬಿಲಿಟಿ. ನಾವು ಆಗ್ತಿಲ್ಲ, 52 ಜನ ಇದ್ವಿ. ಯಾರಿಗೂ ಎಲಿಜಿಬಿಲಿಟಿ ಸಿಗದಂಗೆ ದೊಡ್ಡ ದೊಡ್ಡ ಪ್ಯಾಕೇಜ್ಗಳು ಮಾಡಿ ಅವ್ರ 10 ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಟೆಂಡರ್ ಆಗಿದೆ. ಟೆಂಡರ್ನಲ್ಲಿ ಟೋಟಲಿ 32 ಪ್ಯಾಕೇಜ್ ಕರೆದಿದ್ದಾರೆ. 32ರಲ್ಲಿ 23 ಪ್ಯಾಕೇಜು ಸಿಂಗಲ್ ಬಿಡ್ಡಿದೆ.